ನಮಸ್ಕಾರ. ಕೊಪ್ಪಳದ ಜಿಲ್ಲಾಡಳಿತದ ಭವನದಲ್ಲಿ ಖಾಸಗಿ ವಾಹನಗಳನ್ನು ಏನು ಕಚೇರಿ, ಅನೇಕ ಕಚೇರಿಗಳಲ್ಲಿ, ಅನೇಕ ಇಲಾಖೆಗಳಲ್ಲಿ ಖಾಸಗಿ ವಾಹನಗಳನ್ನು ಏನು ಬಿಟ್ಟಿರ್ತಾರೆ, ಅದನ್ನು ಬದಲಾವಣೆ ಮಾಡದೆ ಅದನ್ನೇ ಕಂಟಿನ್ಯೂ ಆಗಿ ಮಾಡಿರ್ತಾರೆ. ಕಾನೂನು ಪ್ರಕಾರ 11 ತಿಂಗಳಿಗೊಮ್ಮೆ ಆ ಇಲಾಖೆಯಲ್ಲಿ ಲಾಗ್ಬುಕ್ಕನ್ನು ಮೇಂಟೈನ್ ಮಾಡ್ಬೇಕು ಅಧಿಕಾರಿಗಳು. ಇದರ ಕುರಿತು ಕೊಪ್ಪಳ ಜಿಲ್ಲಾಧಿಕಾರಿಗಳಿಗೆ ನನ್ನ ಮನವಿ ಇಷ್ಟೇ, ತಾವು ಒಂದು ಎಲ್ಲ ಇಲಾಖೆಗಳಿಗೆ ಭೇಟಿ ನೀಡಿ ಆ ಒಂದು ಕಾನೂನು ಪ್ರಕಾರ 11 ತಿಂಗಳಿಗೊಮ್ಮೆ ಬದಲಾವಣೆ ಮಾಡಿದಂತಹ ಹಾಗೂ ಅವರು ಟೆಂಡರ್ ಕರೆದು ಈ ಥರ ನಾವು 11 ತಿಂಗಳಾದಮೇಲೆ ಬೇರೆ ಈ ಥರ ನಾವು ಗಾಡಿಯನ್ನು ಬದಲಾವಣೆ ಮಾಡಿವಂತ ಲಾಗ್ಬುಕ್ ಕೂಡ ಅನೇಕ ಇಲಾಖೆಗಳಲ್ಲಿ ಮೇಂಟೈನ್ ಮಾಡ್ತಾಯಿಲ್ಲ. ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಮಾಡೋದಿಷ್ಟೇ, ತಾವುಗಳು ಆ ಒಂದು ಇಲಾಖೆಗೆ ಭೇಟಿ ಕೊಟ್ಟು ಶೀಘ್ರದಲ್ಲಿಯೇ ಅಂತಹ ಅಧಿಕಾರಿಗಳನ್ನು ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ನಾನು ಈ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ತಾಯಿದ್ದೀನಿ. ಯಾಕಂದರೆ ಕೇವಲ ಒಂದೇ ವಾಹನವನ್ನು ಒಂದೇ ಇಲಾಖೆಯಲ್ಲಿ ಇಟ್ಕೊಂಡ್ರೆ ಬೇರೆ ಅನೇಕ ಬಡ ಕುಟುಂಬಗಳು ಇರ್ತವೆ, ಅವರು ಕೂಡ ಜೀವನ ನಡೆಸಲಿಕ್ಕೆ ಬದಲಾವಣೆ ಮಾಡ್ತಾ ಇರಬೇಕು. ಕೇವಲ ಒಂದೇ ಇಲಾಖೆಯಲ್ಲಿ ಒಬ್ಬರೇ ದುಡಿದ್ರೆ ಅದು ಒಂದು ಬಡವರಿಗೆ ಕಷ್ಟದ ಸಂಗತಿ. ಯಾಕಂದರೆ ಅನೇಕ ಸಾರ್ವಜನಿಕರು ಕುಟುಂಬ ನಿರ್ವಹಣೆ ಮಾಡಲು ಆ ಒಂದು ವಾಹನಕ್ಕೆ ಎಷ್ಟೋ ಸಾಲ ಸೂಲ ಮಾಡಿ ವಾಹನಗಳನ್ನು ತೆಗೆದುಕೊಂಡಿರ್ತಾರೆ. ಅವರಿಗೆ ಕೆಲಸ ಇಲ್ಲದೆ ಮನೆಯಲ್ಲಿರ್ತಾರೆ, ಅಂಥವರಿಗೆ ಕೂಡ ಅವಕಾಶ ಮಾಡಿಕೊಡ್ಬೇಕು ಅಂತ ನಾನು ಈ ಮೂಲಕ ಮನವಿ ಮಾಡ್ತಾ ಇದ್ದೇನೆ. ಯಾಕಂದರೆ 11 ತಿಂಗಳಿಗೊಮ್ಮೆ ಅವರು ಒಂದು ಯಾವುದೇ ಒಂದು ಇಲಾಖೆ ಇರ್ಬೋದು, ಅದರಲ್ಲಿ ಬಾಡಿಗೆಯಾಗಿ ಖಾಸಗಿ ವಾಹನ ಇರುತ್ತವೆ, ಅದರಲ್ಲಿ ಯಾವುದೇ ರೀತಿಯಿಂದ ಅವರು ಟೆಂಡರ್ ಕರೀತಾ ಇಲ್ಲ. ತಾವು ಅಷ್ಟೇ ಡಿಸೈಡ್ ಮಾಡ್ಕೊಂಡು ತಾವೆಲ್ಲ ಸಾರ್ವಜನಿಕರಿಗೆ ಏನು ಗಮನ ತರದಂತೆ ಸಾರ್ವಜನಿಕರಿಗೆ ನೋಟಿಸ್ ಕೊಡದೆ ಸಾರ್ವಜನಿಕರಾಗಿ ಪತ್ರಿಕಾ ವರದಿ ನೀಡಿ ಅವರು ಈ ಥರ ನಾವು 11 ತಿಂಗಳಿಗೊಮ್ಮೆ ವರದಿ ನೀಡ್ತಾ ಇದ್ದೇವೆ ಅಂತ ಹೇಳ್ತಾ ಇಲ್ಲ. ಈ ಕುರಿತು ನಾನು ಮಾನ್ಯ ಜಿಲ್ಲಾಧಿಕಾರಿಗೆ ಮತ್ತೊಮ್ಮೆ ನಾನು ಮನವಿ ಮಾಡೋದಿಷ್ಟೇ, ಕೂಡಲೇ ಅಂತಹವರನ್ನು ವರ್ಗಾವಣೆ ಮಾಡಬೇಕೆಂದು ಈ ಮೂಲಕ ನಾನು ಕೋರಿಕೊಳ್ತೇನೆ.